ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸ ಕಥನಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸೀತಾದೇವಿಯ ಶರೀರವನ್ನು ಧರಿಸಿದ ಸತೀದೇವಿಯನ್ನು ಕಂಡು ಈಶ್ವರನು ಆಕೆಯನ್ನು ಸತೀಭಾವದಿಂದ ನೋಡಲಾಗದೆ ಆಕೆಯನ್ನು ಪರಿತ್ಯಜಿಸಿ ಬಿಡುತ್ತಾನೆ. ಅಂದರೆ ಆಕೆಯೊಡನೆ ಇದ್ದರೂ ಕೂಡ ಆಕೆಯೊಡನೆ ಪತಿಪತ್ನಿಯ ಸಂಬಂಧವನ್ನು ಬಿಟ್ಟು ಬಿಡುತ್ತಾನೆ. ಈ ಇದಿಷ್ಟೆಲ್ಲಕ್ಕೂ ಕಾರಣವಾದ ತನ್ನ ಶರೀರವನ್ನು ತ್ಯಜಿಸಲು ಸತೀದೇವಿಯು ನಿರ್ಧರಿಸಿ ಹರಿಯನ್ನು ಈ ಕುರಿತಾಗಿ ಪ್ರಾರ್ಥಿಸಿಕೊಂಡಿರುತ್ತಾಳೆ. ಅದಕ್ಕೆ ತಕ್ಕಂತೆಯೇ ಆಕೆಯ ತಂದೆಯಾದ ದಕ್ಷಬ್ರಹ್ಮನು ನಡೆಸಿದ ಯಜ್ಞದಲ್ಲಿ ನಡೆದಂತಹ ಶಿವನಿಂದೆಯನ್ನು ಕಂಡವಳಾಗಿ ಯೋಗಾಗ್ನಿಯಿಂದ ತನ್ನ ಶರೀರವನ್ನು ತ್ಯಜಿಸಿಬಿಡುತ್ತಾಳೆ. ಆದರೆ ಶರೀರವನ್ನು ತ್ಯಜಿಸುವ ಮುನ್ನ ಜನ್ಮ ಜನ್ಮಾಂತರಗಳಲ್ಲಿಯೂ ಶಿವನ ಪ್ರೇಮದಲ್ಲಿಯೇ ಅನುರಾಗವುಳ್ಳ ಉಳ್ಳವಳಾಗಿ ಶಿವನ ಪತ್ನಿಯಾಗಬೇಕೆಂಬುದು ಆಕೆಯು ಶ್ರೀಹರಿಯಲ್ಲಿ ಕೇಳಿಕೊಂಡಿದ್ದರಿಂದ ಸತೀದೇವಿಯು ದೇಹತ್ಯಾಗ ಮಾಡುವಾಗ ತನಗೆ ಜನ್ಮ ಜನ್ಮಾಂತರಗಳಲ್ಲಿಯೂ ಶಿವ ಚರಣಾನುರಾಗವು ಉಂಟಾಗಲಿ ಎಂದು ಶ್ರೀಹರಿಯಲ್ಲಿ ಪ್ರಾರ್ಥಿಸಿದ್ದಳು. ಆದ್ದರಿಂದ ಆಕೆಯು ಹಿಮವಂತನ ಮನೆಯಲ್ಲಿ ಪಾರ್ವತಿಯಾಗಿ ಅವತರಿಸಿದಳು. ಅವಳು ಅವತರಿಸಿದಂದಿನಿಂದ ಆ ಪ್ರದೇಶದಲ್ಲಿ ಸಕಲ ಸಿದ್ಧಿಗಳು ಸಂಪತ್ತುಗಳು ತುಂಬಿ ತುಳುಕಾಡಿದವು. ಮುನಿಗಳು ಆ ಹಿಮಗಿರಿಯಲ್ಲಿ ಸುಂದರವಾದ ಆಶ್ರಮಗಳನ್ನು ನಿರ್ಮಿಸಿಕೊಂಡರು. ಹಿಮವಂತನು ಕೂಡ ಅವರಿಗೆ ಯಥೋಚಿತ ಸ್ಥಾನಗಳನ್ನು ಕಲ್ಪಿಸಿಕೊಟ್ಟನು. ಆ ಮಹೋನ್ನತ ದಿವ್ಯ ಪರ್ವತದಲ್ಲಿ ಹಲವು ವಿಧವಾದ ಫಲಪುಷ್ಪಗಳಿಂದ ಭರಿತವಾದ ವೃಕ್ಷಗಳು ಶೋಭಿಸುತ್ತಿದ್ದವು. ಅದರಲ್ಲಿ ಅನೇಕ ರೀತಿಯ ರತ್ನಗಳ ಗಣಿಗಳು ಮೈದೋರಿದವು. ಅಲ್ಲಿಯ ಎಲ್ಲ ನದಿಗಳಲ್ಲಿಯೂ ಪವಿತ್ರ ಜಲವು ಹರಿಯತೊಡಗಿತು. ಪಶು ಪಕ್ಷಿಗಳು ದುಂಬಿಗಳು ಸುಖವಾಗಿ ಸುಳಿಯತೊಡಗಿದವು. ಅಲ್ಲಿ ಜೀವಿಗಳು ತಮ್ಮ ಸಹಜ ವೈರಭಾವವನ್ನು ಮರೆತು ಪರಸ್ಪರ ಪ್ರೇಮದಿಂದ ಇರತೊಡಗಿದವು. ಗಿರಿಜಾದೇವಿಯು ಹುಟ್ಟಿದಂದಿನಿಂದ ಹಿಮವಂತನು ಶ್ರೀರಾಮ ಭಕ್ತಿಯನ್ನು ಪಡೆದ ಭಕ್ತನು ವಿರಾಜಿಸುವಂತೆ ಆನಂದ ಭರಿತನಾದನು. ಆ ಪರ್ವತರಾಜನ ಮನೆಯಲ್ಲಿ ನಿತ್ಯವೂ ಹೊಸ ಹೊಸ ಮಂಗಳೋತ್ಸವಗಳು ನಡೆಯತೊಡಗಿದವು. ಬ್ರಹ್ಮಾದಿ ದೇವತೆಗಳು ಹಿಮಾಲಯದ ಕೀರ್ತಿಯನ್ನು ಗಾನ ಮಾಡತೊಡಗಿದರು. ನಾರದ ಮಹರ್ಷಿಗಳು ಈ ವಿಷಯವನ್ನು ಅರಿತು ಮಾನಸೋಲ್ಲಾಸದಿಂದ ಹಿಮವಂತನ ಮನೆಗೆ ವಿಜಯಂಗೈದರು. ಪರ್ವತರಾಜನು ಅವರನ್ನು ಆದರದಿಂದ ಬರಮಾಡಿಕೊಂಡು ಅರ್ಘ್ಯ ಪಾದ್ಯಗಳನ್ನು ಇತ್ತು ಉತ್ತಮಾಸನದಲ್ಲಿ ಕುಳ್ಳಿರಿಸಿದನು. ತನ್ನ ಪತ್ನಿಯಾದ ಮೈನಾದೇವಿಯಿಂದೊಡಗೂಡಿ ಮುನಿಯ ಕಾಲಿಗೆ ಆ ಹಿಮವಂತನು ನಮಸ್ಕಾರವನ್ನು ಮಾಡಿದನು. ಅವರ ಚರಣೋದಕವನ್ನು ಮನೆಯಲ್ಲೆಲ್ಲ ಸಿಂಪಡಿಸಿದನು. ಹಿಮವಂತನು ತನ್ನ ಸೌಭಾಗ್ಯವನ್ನು ಹೆಮ್ಮೆಯಿಂದ ಬಣ್ಣಿಸಿಕೊಂಡು ತನ್ನ ಮುದ್ದು ಮಗಳನ್ನು ಕರೆತಂದು ಮುನಿಯ ಪಾದಗಳಲ್ಲಿ ಕೆಡವಿದನು.
ಅನಂತರ ಹಿಮವಂತನು ನಾರದರಲ್ಲಿ ವಿನಂತಿಸಿಕೊಂಡನು, ಮುನಿವರ್ಯ, ನೀವು ಸರ್ವಜ್ಞರು, ತ್ರಿಕಾಲಜ್ಞರು, ತ್ರಿಲೋಕ ಸಂಚಾರಿಗಳು ಆಗಿರುವಿರಿ. ಆದ್ದರಿಂದ ಚೆನ್ನಾಗಿ ಯೋಚಿಸಿ ಈ ಕುಮಾರಿಯ ಗುಣದೋಷಗಳನ್ನು ದಯವಿಟ್ಟು ತಿಳಿಸಬೇಕು. ಆಗ ನಾರದರು ನಕ್ಕು ಕೋಮಲ ವಾಣಿಯಿಂದ ರಹಸ್ಯಯುಕ್ತವಾದ ಮಾತುಗಳನ್ನು ಹೇಳತೊಡಗಿದರು. ಎಲೈ ಗಿರಿರಾಜ, ನಿನ್ನ ಮಗಳು ಎಲ್ಲ ಸದ್ಗುಣಗಳ ರಾಶಿ. ಅವಳು ಸಹಜವಾದ ಸೌಂದರ್ಯವತಿಯು, ಸುಶೀಲೆ, ಜಾಣೆ. ಇವಳಿಗೆ ಉಮೆ, ಅಂಬಿಕೆ, ಭವಾನಿ ಮೊದಲಾದ ಹೆಸರುಗಳಿವೆ. ಈ ಸುಕುಮಾರಿಯು ಸರ್ವ ಲಕ್ಷಣ ಸಂಪನ್ನಳು. ಈಕೆಯು ತನ್ನ ಪತಿಗೆ ಅತ್ಯಂತ ಪ್ರೇಮ ಪಾತ್ರಳಾಗುವಳು. ಈಕೆಯ ಮುತ್ತೈದೆತನವು ಅಚಲವಾಗಿರುವುದು. ತಂದೆ ತಾಯಿಗಳಿಗೆ ಇವಳು ಯಶಸ್ಸನ್ನು ತರುವಳು. ಇವಳು ಇಡೀ ಜಗತ್ತಿಗೆ ಪೂಜ್ಯಳಾಗುತ್ತಾಳೆ. ಇವಳ ಸೇವೆಯನ್ನು ಮಾಡುವವರಿಗೆ ದುರ್ಲಭವಾದುದು ಯಾವುದೂ ಇಲ್ಲ. ಪ್ರಪಂಚದಲ್ಲಿ ಇವಳ ನಾಮಸ್ಮರಣೆ ಮಾಡುವ ಸ್ತ್ರೀಯರೆಲ್ಲರೂ ಅಸಿಧಾರಾ ವ್ರತತುಲ್ಯವಾದ ಕಠೋರ ಪಾತಿವೃತ್ಯ ಜೀವಿತವನ್ನು ಹೊಂದುವರು. ಎಲೈ ಪರ್ವತರಾಜ, ಇಷ್ಟೆಲ್ಲಾ ಸುಲಕ್ಷಣಗಳು ಈಕೆಯಲ್ಲಿ ಕಂಡುಬಂದರೂ ಈಕೆಯ ಹಸ್ತರೇಖೆಯಿಂದ ಕೆಲವು ಅವಗುಣಗಳು ಕಂಡುಬರುತ್ತಿವೆ. ಇವಳಿಗೆ ಸಿಗುವ ಪತಿಯು ನಿರ್ಗುಣನು, ಅಭಿಮಾನವಿಲ್ಲದವನು, ತಂದೆ ತಾಯಿಯಿಲ್ಲದ ತಗ್ಗಲಿಯು, ಉದಾಸೀನನು, ಸಂಶಯರಹಿತನು, ಯೋಗಿಯು, ಜಟಾಧಾರಿಯು, ನಿಷ್ಕಾಮ ಹೃದಯನು, ದಿಗಂಬರನು, ಅಮಂಗಳ ವೇಷಧಾರಿಯೂ ಆದ ಈ ಲಕ್ಷಣಗಳಿಂದ ಕೂಡಿದವನಾಗಿರುತ್ತಾನೆ. ಹೀಗೆ ಇವಳ ಕೈಯ ರೇಖೆಗಳು ಹೇಳುತ್ತಿವೆ. ನಾರದ ಮುನಿಗಳ ಮಾತು ಸುಳ್ಳಾಗದು. ಆದ್ದರಿಂದ ಅದನ್ನು ಕೇಳಿದ ಹಿಮವಂತ ಮತ್ತು ಅವನ ಪತ್ನಿ ಮೈನಾದೇವಿಗೆ ತುಂಬಾ ದುಃಖವಾಯಿತು. ಆದರೆ ಪಾರ್ವತೀದೇವಿಗೆ ಮಾತ್ರ ಸಂತೋಷವಾಯಿತು. ನಾರದರಿಗೂ ಕೂಡ ಈ ಭೇದವು ತಿಳಿಯದೇ ಹೋಯಿತು. ಏಕೆಂದರೆ ಎಲ್ಲರ ಹೊರಮುಖ ಒಂದೇ ಆಗಿದ್ದರೂ ಅಂತರಂಗದ ಭಾವಗಳು ಬೇರೆ ಬೇರೆಯಾಗಿರುತ್ತವೆ. ಪಾರ್ವತೀದೇವಿ, ಆಕೆಯ ಸಖಿಯರು, ಹಿಮವಂತನು, ಮೈನಾದೇವಿ, ಹೀಗೆ ಎಲ್ಲರ ಶರೀರಗಳು ಪುಳಕಿತಗಳಾದವು. ಎಲ್ಲರ ಕಣ್ಣುಗಳು ತುಂಬಿ ಬಂದವು. ದೇವಋಷಿಯ ಮಾತು ಎಂದಾದರೂ ಸುಳ್ಳಾದೀತೆ ಎಂದು ಯೋಚಿಸಿ ಪಾರ್ವತೀ ದೇವಿಯು ಆ ಮಾತುಗಳನ್ನು ತನ್ನ ಹೃದಯದಲ್ಲಿ ಸ್ಥಿರವಾಗಿ ಧರಿಸಿಕೊಂಡಳು. ಆಕೆಗೆ ಶಿವನ ಚರಣಾರವಿಂದಗಳಲ್ಲಿ ಭಕ್ತಿ ಅಂಕುರಿಸಿತು. ಆದರೆ ಅವನನ್ನು ಪಡೆದುಕೊಳ್ಳುವುದು ಕಠಿಣವೆಂದು ಮನಸ್ಸಿನಲ್ಲಿ ಸಂದೇಹವೂ ಉಂಟಾಯಿತು. ಇದು ಸಕಾಲವಲ್ಲವೆಂದು ಬಗೆದು ಉಮೆಯು ತನ್ನ ಪ್ರೇಮವನ್ನು ತೋರ್ಪಡಿಸದೆ ಗುಪ್ತವಾಗಿಟ್ಟುಕೊಂಡು ಸಖಿಯರ ಒಡಲು ಸೇರಿದಳು. ದೇವರ್ಷಿಗಳ ವಚನಗಳು ಸಟೆಯಾಗದೆಂದು ಯೋಚಿಸಿ ಹಿಮವಂತನು ಮೈನಾದೇವಿಯು ಜಾಣರಾದ ಸಖಿಯರೆಲ್ಲರೂ ಕೊರಗತೊಡಗಿದರು. ಪರ್ವತರಾಜನು ಎದೆಯನ್ನು ಕಲ್ಲು ಮಾಡಿಕೊಂಡು ಮುನೀಶ್ವರರಲ್ಲಿ ಕೇಳುತ್ತಾನೆ, ಪೂಜ್ಯರೇ, ನನ್ನ ಮಗಳ ಭವಿಷ್ಯವನ್ನು ತಡೆಯಲು ಏನಾದರೂ ಉಪಾಯವುಂಟೆ? ಏಕೆಂದರೆ ನಾರದರು ಬಣ್ಣಿಸಿದ ಎಲ್ಲವೂ ಶಿವನ ಗುಣಗಳೆಂಬುದನ್ನು ಪಾರ್ವತಿಯೇನೋ ಬಲ್ಲಳು, ಗಿರಿಜೆಯೇನೋ ಬಲ್ಲಳು. ಆದರೆ ಆಕೆಯ ತಂದೆ ತಾಯಿಗೆ ಅದು ಅರ್ಥವಾಗುವ ಬಗೆಯಾದರೂ ಹೇಗೆ? ಅರ್ಥ ಪಡಿಸಲು ಅದು ಸುಸಮಯವೂ ಅಲ್ಲ. ಆದ್ದರಿಂದ ಪಾರ್ವತಿ ಏನನ್ನೂ ಮಾತನಾಡುವುದಿಲ್ಲ. ಆಗ ನಾರದ ಮಹರ್ಷಿಗಳು ಹೇಳುತ್ತಾರೆ, ಪರ್ವತರಾಜ, ಬ್ರಹ್ಮದೇವರು ಬರೆದ ಲಲಾಟ ಲಿಖಿತವನ್ನು ದೇವದಾನವರಾಗಲಿ, ಮನುಷ್ಯರಾಗಲಿ, ನಾಗರೇ ಆಗಲಿ, ಮುನಿಗಳಾಗಲಿ ಯಾರೂ ಅಳಿಸಲಾರರು. ಆದರೂ ನಾನು ಒಂದು ಉಪಾಯವನ್ನು ಹೇಳುತ್ತೇನೆ. ದೈವಾನುಕೂಲವಿದ್ದರೆ ಅದು ಸಿದ್ಧಿಸಬಹುದು. ನಾನು ವರ್ಣಿಸಿದ ವರನೆ ಉಮೆಗೆ ಸಿಗುವುದಂತೂ ಖಂಡಿತ, ಅದರಲ್ಲಿ ಸಂದೇಹವೇ ಇಲ್ಲ. ನಾನು ಹೇಳಿದ ಈ ಎಲ್ಲ ಲಕ್ಷಣಗಳು ಪರಶಿವನಲ್ಲಿ ಇವೆ ಎಂದು ನನಗೆ ಅನಿಸುತ್ತದೆ. ಪರಶಿವನೊಡನೆ ಉಮೆಯ ವಿವಾಹವಾದರೆ ಆ ದೋಷಗಳೆಲ್ಲವನ್ನು ಜನರು ಗುಣವೆಂದೇ ಪರಿಗಣಿಸುತ್ತಾರೆ. ಏಕೆಂದರೆ ನಾರದರು ವಾಸ್ತವವಾಗಿ ಯಾವುದನ್ನೆಲ್ಲ ದೋಷಗಳೆಂಬಂತೆ ಹೇಳಿದ್ದರು, ಅಂದರೆ ಆಕೆಯ ಪತಿಯು ನಿರ್ಗುಣನು, ಅಭಿಮಾನವಿಲ್ಲದವನು, ತಂದೆ ತಾಯಿ ಇಲ್ಲದ ತಬ್ಬಲಿ, ಉದಾಸೀನ, ಸಂಶಯರಹಿತ, ಇದೆಲ್ಲವೂ ಯೋಗಿ, ಜಟಾಧಾರಿ, ನಿಷ್ಕಾಮ ಹೃದಯ, ದಿಗಂಬರ, ಅಮಂಗಳ ವೇಷಧಾರಿ, ಇದೆಲ್ಲವೂ ಶಿವನ ಗುಣಗಳೇ. ಶ್ರೀ ಮಹಾವಿಷ್ಣುವು ಶೇಷನ ಮೇಲೆ ಪವಡಿಸುತ್ತಾನೆ, ಆದರೆ ಪಂಡಿತರು ಅದನ್ನು ದೋಷವೆಂದು ಪರಿಗಣಿಸುವುದಿಲ್ಲ. ಸೂರ್ಯ ಹಾಗೂ ಅಗ್ನಿ ಇವರು ಒಳ್ಳೆಯ ಕೆಟ್ಟ ಎಲ್ಲ ರಸಗಳನ್ನು ಗ್ರಹಿಸುತ್ತಾರೆ, ಆದರೆ ಅವರನ್ನು ಯಾರೂ ನಿಂದಿಸುವುದಿಲ್ಲ. ಗಂಗೆಗೆ ಶುದ್ಧ ಅಶುದ್ಧ ಎಲ್ಲ ನೀರು ಬಂದು ಸೇರಿದರು ಗಂಗೆಯನ್ನು ಯಾರೂ ಅಪವಿತ್ರವೆಂದು ಭಾವಿಸುವುದಿಲ್ಲ. ಶ್ರೀಹರಿಯಂತೆ, ಸೂರ್ಯಾಗ್ನಿಯಂತೆ, ಗಂಗೆಯಂತೆ ಸಮರ್ಥರಾದವರಿಗೆ ಯಾವ ದೋಷವೂ ತಟ್ಟಲಾರದು. ಆದರೆ ಮೂರ್ಖರಾದವರು ಜ್ಞಾನ ಗರ್ವದಿಂದ ಇಂತಹವರೊಡನೆ ಸ್ಪರ್ಧೆಗಿಳಿದರೆ ಅವರು ಕಲ್ಪಗಳವರೆಗೆ ನರಕದಲ್ಲಿ ನರಳುತ್ತಾರೆ. ಜೀವಿಯು ಎಂದಾದರೂ ಈಶ್ವರನಂತೆ ಸ್ವತಂತ್ರನಾಗಬಲ್ಲನೆ? ಗಂಗಾ ಜಲದಿಂದಲೇ ಮಾಡಿದ ಮದಿರೆಯಾಗಿದ್ದರೂ ತಿಳಿದು ತಿಳಿದು ಸಂತ ಸಜ್ಜನರಾರು ಅದನ್ನು ಪಾನ ಮಾಡುವುದಿಲ್ಲ. ಆದರೆ ಅದೇ ಮದಿರೆಯು ಗಂಗೆಯೊಡನೆ ಬೆರೆತು ಹೋದರೆ ಅದನ್ನು ಗುರುತಿಸಲಿಕ್ಕೆ ಆಗದಂತೆ ಅದು ಪವಿತ್ರವಾಗಿ ಬಿಡುತ್ತದೆ. ಅಂತೆಯೇ ಜೀವಿಯಲ್ಲಿ ಹಾಗೂ ಈಶ್ವರನಲ್ಲಿ ಭೇದವಿದೆ. ಜೀವನು ಸಹಜವಾಗಿ ಶಿವನು ಸಹಜವಾಗಿಯೇ ಸರ್ವ ಸಮರ್ಥನು, ಭಗವಂತನು. ಆದ್ದರಿಂದ ಈ ವಿವಾಹವು ಎಲ್ಲ ವಿಧವಾಗಿ ಶುಭಪ್ರದವು. ಆದರೆ ಮಹಾದೇವನ ಆರಾಧನೆ ತುಂಬಾ ಕಠಿಣವಾಗಿದೆ. ಆದರೂ ಕ್ಲೇಶಪಟ್ಟರೆ ಅವನು ಆಶುತೋಷನು, ಹೇಳಿದ್ದನ್ನು ಬಹುಬೇಗನೆ ಫಲವನ್ನು ಕೊಟ್ಟು ಬಿಡುತ್ತಾನೆ. ನಿನ್ನ ಮಗಳು ಶಿವನಿಗಾಗಿ ತಪಸ್ಸನ್ನು ಆಚರಿಸಿದರೆ ಆ ತ್ರಿಪುರಾರಿಯು ಭವಿತವ್ಯವನ್ನು ಕೂಡ ಅಳಿಸಬಲ್ಲನು.
ಪ್ರಪಂಚದಲ್ಲೇನು ವರಗಳು ಬೇಕಾದಷ್ಟಿವೆ, ಆದರೆ ಆಕೆಗೆ, ಗಿರಿಜೆಗೆ, ಪಾರ್ವತಿಗೆ ಶಿವನನ್ನುಳಿದು ಬೇರಾವ ವರನೂ ಇಲ್ಲ. ಶಿವನು ವರದಾಯಕನು, ಪ್ರಣತಾರ್ತಿಹರ, ಕೃಪಾಸಿಂಧು, ಸೇವಕರ ಮನಸ್ಸನ್ನು ಪ್ರಸನ್ನಗೊಳಿಸುವವನು. ಪರಶಿವನ ಆರಾಧನೆಯನ್ನು ಮಾಡದೆ ಕೋಟಿ ಕೋಟಿ ಯೋಗ ಜಪ ಮಾಡಿದರೂ ಕೂಡ ಜನರು ಬಯಸಿದ ಫಲವನ್ನು ಹೊಂದಲಾರರು. ಈ ವಿಧವಾಗಿ ಹೇಳಿ ನಾರದ ಮಹರ್ಷಿಗಳು ಶ್ರೀಹರಿಯನ್ನು ಸ್ಮರಿಸುತ್ತಾ ಪಾರ್ವತೀದೇವಿಯನ್ನು ಆಶೀರ್ವದಿಸಿದರು. ಬಳಿಕ ಪರ್ವತರಾಜ, ಭಯವನ್ನು ತೊರೆ, ಎಲ್ಲವೂ ಶುಭವೇ ಆಗುವುದು. ಯಾಜ್ಞವಲ್ಕ್ಯ ಮಹರ್ಷಿಗಳು ಹೇಳುತ್ತಾರೆ, ನಾರದರು ಹೀಗೆ ಹೇಳಿ ಬ್ರಹ್ಮಲೋಕಕ್ಕೆ ತೆರಳಿದರು. ಮುನಿವರ್ಯ ಭರದ್ವಾಜರನ್ನು ಕುರಿತು ಮುಂದಿನ ಕಥೆಯನ್ನು ಕೇಳು. ಮೈನಾದೇವಿಯು ತನ್ನ ಪತಿಯ ಬಳಿ ಏಕಾಂತದಲ್ಲಿ ಎಂತೆಂದಳು, ಸ್ವಾಮಿ, ಮುನಿಯ ಮಾತು ನನಗೆ ಅರ್ಥವಾಗಲಿಲ್ಲ. ನಮ್ಮ ಮಗಳಿಗೆ ಅನುಕೂಲವಾದ ಮನೆ ವರ ದೊರೆತರೆ, ಅವನು ಉತ್ತಮ ಕುಲದವನಾಗಿದ್ದರೆ ಮದುವೆ ಮಾಡಿಬಿಡಿ. ಇಲ್ಲದಿದ್ದರೆ ಇವಳು ಕನ್ಯೆಯಾಗಿಯೇ ಉಳಿಯಲಿ. ಏಕೆಂದರೆ ಅಯೋಗ್ಯನಾದ ವರನೊಂದಿಗೆ ಅವಳ ಮದುವೆ ಮಾಡಲು ನಾನು ಬಯಸುವುದಿಲ್ಲ. ಪಾರ್ವತಿಯು ನನಗೆ ಪ್ರಾಣಪ್ರಿಯಳು. ನಮ್ಮ ಗಿರಿಜೆಯ ವಿವಾಹವು ಯೋಗ್ಯ ವರನೊಂದಿಗೆ ನಡೆಯದಿದ್ದರೆ ಜನರು ಆಡಿಕೊಳ್ಳುವರು. ಎಷ್ಟಾದರೂ ಪರ್ವತರಾಜನು ಸಹಜವಾಗಿಯೇ ಜಡನು, ಅಂದರೆ ಮೂರ್ಖನು. ಹುಟ್ಟುಗುಣ ಎಲ್ಲಿಗೆ ಹೋದೀತು? ಆದ್ದರಿಂದ ಚೆನ್ನಾಗಿ ಯೋಚನೆ ಮಾಡಿ ಅವಳಿಗೆ ಗಂಡು ಗೊತ್ತು ಮಾಡಿ ಮದುವೆ ಮಾಡಿ. ಆಮೇಲೆ ಚಿಂತಿಸಿದರೆ ಪ್ರಯೋಜನವೇನು? ಹೀಗೆ ಹೇಳಿ ಮೈನಾದೇವಿಯು ತನ್ನ ಪತಿಯ ಚರಣಗಳಲ್ಲಿ ಹಣೆ ಚಾಚಿ ಅಡ್ಡಬಿದ್ದಳು. ಆಗ ಹಿಮವಂತನು ಪ್ರೇಮದಿಂದ ಹೇಳಿದ, ಒಂದೊಮ್ಮೆ ಚಂದ್ರನಲ್ಲಿ ಬೆಂಕಿ ಹುಟ್ಟಬಹುದು, ಆದರೆ ನಾರದರ ಮಾತುಗಳು ಮಾತ್ರ ಸುಳ್ಳಾಗದು. ಎಲೈ ಪ್ರಿಯೆ, ನಿಶ್ಚಿಂತಳಾಗಿ ಭಗವಂತನನ್ನು ಸ್ಮರಿಸು. ಪಾರ್ವತಿಯನ್ನು ಸೃಷ್ಟಿಸಿದಾತನೇ ಅವಳಿಗೆ ಶ್ರೇಯಸ್ಸನ್ನು ಮಾಡುವನು. ನಿನಗೆ ಮಗಳ ಮೇಲೆ ಅಷ್ಟೊಂದು ಪ್ರೇಮವಿದ್ದರೆ ಶಿವನನ್ನು ಒಲಿಸಿಕೊಳ್ಳಲು ತಪಸ್ಸು ಮಾಡುವಂತೆ ಅವಳಿಗೆ ಹೇಳು. ಬೇರಾವ ಉಪಾಯದಿಂದಲೂ ಕ್ಲೇಶವು ಅಳಿಯದು. ನಾರದರ ವಚನಗಳು ರಹಸ್ಯಪೂರ್ಣವೂ ಸಕಾರಣವೂ ಆಗಿದೆ. ವೃಷಭಧ್ವಜ ಶಿವನು ಅತಿ ಸುಂದರನು, ಸಕಲ ಸದ್ಗುಣ ಸಂಪನ್ನನು, ಎಲ್ಲ ವಿಧದಿಂದಲೂ ನಿಷ್ಕಳಂಕನು. ಈ ವಿಷಯವನ್ನು ಗ್ರಹಿಸಿ ನೀನು ಸಂದೇಹವನ್ನು ತೊರೆ. ಪತಿಯ ಮಾತಿನಿಂದ ಮೈನಾದೇವಿಯು ಹೆಚ್ಚಿನ ಸಂತಸಗೊಂಡಳು. ಕೂಡಲೇ ಪಾರ್ವತಿಯ ಬಳಿಗೆ ಹೋದಳು. ಪಾರ್ವತಿಯನ್ನು ಕಂಡು ಆಕೆಯ ಕಣ್ಣುಗಳು ತುಂಬಿ ಬಂದವು. ಆ ಮುದ್ದು ಮಗಳನ್ನು ತನ್ನ ಮಡಿಲಲ್ಲಿ ಕುಳ್ಳಿರಿಸಿಕೊಂಡು ಪದೇ ಪದೇ ಆಕೆಯನ್ನು ಎದೆಗಪ್ಪಿಕೊಂಡಳು. ಪ್ರೇಮದಿಂದ ಮೈನಾದೇವಿಯ ಕೊರಳು ಕಟ್ಟಿತು. ಬಾಯಿಂದ ಮಾತೇ ಹೊರಡದಾಯಿತು. ಜಗಜ್ಜನನಿ ಭವಾನಿಯು ಸರ್ವಜ್ಞಳಲ್ಲವೇ? ಆಕೆಯ ತಾಯಿಯ ಸ್ಥಿತಿಯನ್ನು ಅರಿತು ಆಕೆಗೆ ಸುಖವುಂಟಾಗುವಂತೆ ಮೃದು ಮಧುರವಾದ ಮಾತುಗಳಿಂದ ಇಂತೆಂದಳು.
ಹೆತ್ತ ಒಡಲು ಯಾವಾಗಲೂ ಹೆಣ್ಣು ಮಕ್ಕಳನ್ನು ಯೋಗ್ಯ ವರನ ಕೈಯಲ್ಲಿ ಇರಿಸಬೇಕೆಂದು ಬಯಸುವುದೇನೋ ತಪ್ಪಲ್ಲ. ಆದರೆ ಇಲ್ಲಿ ಭವಾನಿಯು ಹುಟ್ಟಿರುವುದೇ, ಪಾರ್ವತಿ ಗಿರಿಜೆಯು ಹುಟ್ಟಿರುವುದೇ ಶಿವನಿಗಾಗಿ. ಆಕೆ ಶಿವನನ್ನು ಪಡೆಯಲು ಶತಾಯಗತಾಯ ಪ್ರಯತ್ನಿಸುತ್ತಾಳೆ. ಅದಕ್ಕೆ ಲೋಕದ ಎಲ್ಲ ಸೃಷ್ಟಿಯು, ಲೋಕದ ಎಲ್ಲ ದೇವತೆಗಳು, ಎಲ್ಲ ಜೀವಿಗಳು ಅದಕ್ಕೆ ಅನುಕೂಲವಾಗಿಯೇ ಇದ್ದಾರೆ. ಮುಂದೆ ಇದೇ ಶಿವ ಪಾರ್ವತಿಯರ ಸಂಗಮದಿಂದ ಹುಟ್ಟಲಿರುವಂತಹ ಸ್ಕಂದ ಕುಮಾರಸ್ವಾಮಿಯಿಂದಲೇ ತಾರಕಾಸುರನ ಸಂಹಾರವಾಗಬೇಕಾಗಿದೆ. ಅದನ್ನೇ ದೇವತೆಗಳು ಕಾಯುತ್ತಿರುವರು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.